ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಒಂದು ಸೆಕೆಂಡ್ ಆಯಿತು, ಥರ್ಡ್ ಡಿವಿಷನ್ ಆಯಿತು. ಬಟ್ ಆದರೆ ಈಗ ಫಸ್ಟು ಡಿವಿಷನ್ ಬೆಂಗಳೂರು ರೂರಲ್ಲು ಮತ್ತು ಅರ್ಬನ್ನು, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ಟೈಮ್ನಲ್ಲಿ ಬಿಡ್ತಾರೆ ತಿದ್ದುಪಡಿ, ಯಾವಾಗ ಬಿಡ್ತಾರೆ, ಡಾಕ್ಯುಮೆಂಟ್ಸ್ಗಳು ಮೇಜರಾಗಿ ಹೇಳಿರ್ತೀನಿ. ಅದನ್ನು ದಯವಿಟ್ಟು ಅದನ್ನು ಫಾಲೋ ಮಾಡಿ. ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಅರ್ಥ ಆಯ್ತಾ? ಬೆಂಗಳೂರು ರೂರಲ್ ಮತ್ತು ಅರ್ಬನ್ ಅವರು ದಯವಿಟ್ಟು ಅವರು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋ ಇದು. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ. ಸ್ನೇಹಿತರೆ, ಮೈನಾಗಿ ನೀವೇನಾದರೂ ರೂರಲ್ಲು ಅಥವಾ ಬೆಂಗಳೂರು ರೂರಲ್ಲು ಅಥವಾ ಅರ್ಬನ್ನಲ್ಲಿದ್ದರೆ, ಅಂದರೆ ಸಿಟಿ ಒಳಗಡೆ ಏನಾದರೂ ಇದ್ದರೆ, ನಿಮ್ಮ ಕಾರ್ಡ್ ಆ ಡಿಸ್ಟಿಕ್ ಒಳಗಡೆ ನಿಮ್ಗೆ ಸಂಬಂಧಪಟ್ಟಿದ್ರೆ, ಇಮಿಡಿಯೇಟ್ಲಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಕೂಡಲೇ ಸೈಬರ್ ಸೆಂಟ್ರಿಗೆ, ಗ್ರಾಮವನ್ನು, ಬೆಂಗಳೂರು ಒನ್ಗಳಿಗೆಲ್ಲ ನೀವು ಭೇಟಿ ನೀಡಿ ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿಯ ಪ್ರಾಬ್ಲಮ್ಗಳು, ಯಾವುದೇ ರೀತಿಯ ತೊಂದರೆಗಳು, ಸರ್ವರ್ ಇಶ್ಯೂಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಯಾಕೆಂದರೆ ಇರೋದೇ ಎರಡೇ ಡಿಸ್ಟಿಕ್ಕಲ್ಲಿ, ಇನ್ಯಾವ ಸರ್ವರ್ ಇಶ್ಯೂ ಇರ್ತದೆ? ಬೆಂಗಳೂರಲ್ಲಿ ಇರೋರೆಲ್ಲರೂ ಮೇಜರಾಗಿ ಸುಮಾರು ಎಷ್ಟೋ ಜನದ APL ಕಾರ್ಡ್ಗಳಿದೆ, ಅರ್ಥ ಆಯ್ತಾ? ಮೇಜರಾಗಿ ಎಲ್ಲ APL ಇರ್ತದೆ. BPL ಒಂದು ಇರ್ತಾರೆ, ಬಟ್ BPLಗೆ ಅಷ್ಟು ಸಮಸ್ಯೆನೂ ಆಗೋದಿಲ್ಲ. ಎಷ್ಟೋ ಜನ ಹಳ್ಳಿ ಕಡೆನೇ ಮಾಡಿಸ್ಕೊಂಡಿರ್ತಾರೆ, ಅದರದ್ದೇ ಒಂದು ಸಮಸ್ಯೆಗಳಿರ್ತದೆ. ಬಟ್ ಸಿಟಿ ಒಳಗಡೆ ರೇಷನ್ ಕಾರ್ಡ್ಗಳು ಇರೋದು ಅಷ್ಟು ನನಗನ್ಸೋ ಮಟ್ಟಿಗೆ ಅಷ್ಟು ಜನರದ್ದು ಇರೋಲ್ಲ ಅಂದ್ಕೊಂಡಿದ್ದೀನಿ. ಆದರೆ ಇದ್ರೂ ಸಹ ಸರ್ವರ್ ಇಶ್ಯೂ ಆಗೋದಿಲ್ಲ. ಎಲ್ಲರೂ ಸಹ ಬೆಂಗಳೂರಲ್ಲಿ ತಿದ್ದುಪಡಿ ಮಾಡಿಸ್ಕೊಳಕ್ಕಂತೂ ದಯವಿಟ್ಟು ಹೋಗೋದಿಲ್ಲ. ಎಷ್ಟೋ ಜನ ಬೇಕಾಬಿಟ್ಟಿ ಬಿಟ್ಬಿಟ್ಟಿರ್ತಾರೆ, ಅಕ್ಕಿನೂ ತೊಗೊಳ್ಳಲ್ಲ. ಯಾರೋ ಪರ್ಮನೆಂಟಾಗಿ ಅಲ್ಲಿ ಯಾರು ಇರ್ತಾರೋ ಮಿಡ್ಲ್ ಕ್ಲಾಸ್ ಜನ ಅಂಥವ್ರು ಮಾತ್ರ ತೊಗೊಳ್ತಾರೆ. ಬಡವ್ರು ಯಾರಿದ್ದಾರೋ ಅಂಥವ್ರು ಮಾತ್ರ ಕಂಪಲ್ಸರಿಯಾಗಿ ತೊಗೊಳ್ತಾರೆ. ಶ್ರೀಮಂತರು ರೇಷನ್ ಕಾರ್ಡ್ ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ ಅವರಿಗೆ. ಎಷ್ಟೋ ಜನಕ್ಕೆ ಏನಾದರೂ ಡಾಕ್ಯುಮೆಂಟ್ಸ್ಗಳು ಮಾಡಿಸೋದಕ್ಕೆ ಹೋದಾಗ ಮಾತ್ರ BPL, APL ration card ಅವ್ರಿಗೆ ನೆನಪಾಗೋದು, ಅರ್ಥ ಆಯ್ತಾ? ಅಂಥವ್ರಿಗೆ ಏನು ಸರ್ವರ್ ಇಶ್ಯೂಗಳು ಏನು ಪ್ರಾಬ್ಲಮ್ಮೇ ಆಗೋದಿಲ್ಲ. ನಿಮಗೆ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ನೀವು ನಾಳೆ ಏನು ಮಾಡ್ತೀರಾ ಅಂದರೆ, ಸುಮಾರು ನಾಳೆ 1ರಿಂದ 4 ಗಂಟೆಯ ತನಕ ನೀವು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು. ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಇಲ್ಲದೆ ಇಮಿಡಿಯೇಟ್ಲಿ ಸರ್ವರ್ ಇರ್ತದೆ, ಹೋಗಿ ಎಂಜಾಯ್ ಮಾಡ್ಬೋದು ನೀವು, ಅರ್ಥ ಆಯ್ತಾ? ಏನು ಬೇಕಾದ್ರೆ ಮಾಡಿಸ್ಕೊಬೋದು, ಫೋಟೋ ಚೇಂಜ್ ಮಾಡಿಸ್ಕೊಳ್ಬೋದು, ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಬೋದು. ಇನ್ನೂ ಏನಾದರೂ ವಯಸ್ಸು ಏನಾದರೂ ಜಾಸ್ತಿ ಆಗಿದ್ರೆ ಆಧಾರ್ ಕಾರ್ಡಲ್ಲಿ ಕರೆಕ್ಷನ್ಸ್ ಮಾಡಿಸ್ಕೊಂಡು ಅದರಲ್ಲೂ ಸಹ ನೀವು ರೆಡಿ ಮಾಡಿಸ್ಕೊಳ್ಬೋದು, ಸೇರ್ಪಡೆ ಮಾಡಿಸ್ಕೊಳ್ಬೋದು, ಡೆತ್ ಆಗಿರೋನ ಡಿಲೀಟ್ ಮಾಡಿಸ್ಬೋದು. ಇವೆಲ್ಲ ಮೇಜರಾಗಿ ಪ್ರಾಬ್ಲಮ್ಗಳನ್ನ ನೀವು ಮೇಜರ್ ಆಗಿರುವಂಥ ಒಂದು ಪ್ರಾಬ್ಲಮ್ಗಳನ್ನ ಸರಿಪಡಿಸ್ಕೊಳ್ಬೋದು. ಸೊಸೈಟಿ ವಿಳಾಸವನ್ನು ಬದಲಾವಣೆ ಮಾಡಿಸ್ಕೊಳ್ಬಹುದು. ಪ್ರಾಬ್ಲಮ್ಗಳು ಏನೂ ಸಹ ಇರೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ನೀವೇನು ಮಾಡ್ತೀರಾ ಅಂದರೆ, ಇಮ್ಮಿಡಿಯೇಟ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋದಿದ್ರೆ ಕೂಡಲೇ ನಿಮ್ಮ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗೆ, CSC service ಸೆಂಟರ್ಗಳಿಗೆ ವಿಸಿಟ್ ಮಾಡಿ. ಲಿಂಕ್ ಏನಾದರೂ ಬೇಕಿದ್ದರೆ ಇಮಿಡಿಯೇಟ್ಲಿ ನಮಗೆ ಕಮೆಂಟನ್ನು ಮಾಡಿದ್ರೆ ಕೂಡಲೇ ಲಿಂಕನ್ನು ನಿಮಗೆ ಶೇರ್ ಮಾಡಿಕೊಡ್ತೀನಿ. ನೀವು ಸಹ ತೃಪ್ತರಾಗಿರಬೇಕು ಅಷ್ಟೇನೇನೂ ಇಲ್ಲ. ಯಾವುದೇ ರೀತಿಯ ಡಾಕ್ಯುಮೆಂಟ್ ಇಶ್ಯೂಗಳಿರಬಾರ್ದು, ಏನು ಸಮಸ್ಯೆ ಇಲ್ಲದೇ ಇದ್ದರೆ ತುಂಬ ಒಳ್ಳೆಯದು, ಅರ್ಥ ಆಯ್ತಾ? ನಾನು ನಿಮಗೇನು ಸಮಸ್ಯೆನೇ ಇರಬಾರ್ದು ಅಂತ ನಾನು ಇಚ್ಛಿಸ್ತೀನಿ, ಬಟ್ 100% ಆಗಲ್ಲ, ಅರ್ಥ ಆಯ್ತಾ? ಏನಾದರೂ ಒಂದು ಪ್ರಾಬ್ಲಮ್ಗಳು ಇದ್ದೇ ಇರ್ತದೆ. ಪ್ರಾಬ್ಲಮ್ ಇದ್ದರೆ ಲೈಫ್ನಲ್ಲಿ ಫೇಸ್ ಮಾಡೋದಕ್ಕೆ ಒಂದು ಸಾಧ್ಯ ಅಂತ ನಾನು ಹೇಳ್ಬೋದು. ಸರ್, ಅದೇ ರೀತಿ ಈ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಇನ್ನೂ ನೆಕ್ಸ್ಟು ಯಾವಾಗ ಬಿಡ್ತಾರೆ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ರೆ, ಸಿಕ್ಕಿಲ್ಲ ಅಂದರೆ ಸಿಕ್ಕಿದಾಗ ತಿಳಿಸ್ಕೊಡ್ತೀನಿ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡೆಲ್ಲ ಆದಮೇಲೆ ಅಪ್ರೂವಲ್ ಏನಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಇನ್ನೊಂದು ವೀಡಿಯೋ ಬರ್ತದೆ, ಅರ್ಥ ಆಯ್ತಾ? ನೆಕ್ಸ್ಟು ಆ ವಿಡಿಯೋ ದಯವಿಟ್ಟು ಕಂಪಲ್ಸರಿಯಾಗಿ ನೀವು ನೋಡಲೇಬೇಕು. ಆ ವಿಡಿಯೋ ನೋಡಿದ್ರೆ ಪೂರ್ತಿ A to Z ನಿಮಗೆ ಅರ್ಥ ಆಗುತ್ತೆ. ಎಲ್ಲಿ, ಯಾವಾಗ, ಯಾವ ಟೈಮ್ನಲ್ಲಿ ನೀವು ಅಪ್ರೂವಲ್ಗೆ ತೊಗೊಂಡೋಗಿ ಫುಡ್ ಆಫೀಸ್ನಲ್ಲಿ ಕೊಡಬೇಕು, ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ಒಂದು ಸ್ವಲ್ಪನೂ ಸಹ ಮಾಹಿತಿ ಇರಲ್ಲ. ಯಾವಾಗಂದ್ರೆ ಯಾವಾಗ ಹೋದರೆ ನಿಮಗೆ ಅಪ್ರೂವಲ್ನ ಮಾಡಿಕೊಡೋದಿಲ್ಲ. ಅದಕ್ಕೂ ಸಹ ಒಂದು ಟೈಮಿಂಗ್ಸು ಮತ್ತು ಒಂದು ಡೇಟನ್ನು ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಆ ಡೇಟು ಟೈಮಿಂಗ್ಸ್ಗೆ ಮಾತ್ರ ನೀವು ರೀಚ್ ಆದರೆ ಇಮಿಡಿಯೇಟ್ಲಿ ಅವರು ಅಪ್ರೂವಲನ್ನು ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ನೀವು ಬೇರೆ ಟೈಮಿಂಗ್ಸಲ್ಲಿ ಹೋದರೆ ಬಿಟ್ಟಿಲ್ಲ, ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟಿಲ್ಲ ಅಂತಲೇ ಹೇಳೋದು. ದಯವಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ಅಪ್ರೂವಲ್ ಮಾಡಿಸ್ಕೊಳ್ಳೋದು, ಎಲ್ಲಿ ಅಪ್ರೂವಲ್ ಮಾಡಿಸ್ಕೊಳ್ಬೇಕು, ನೀವು ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಎಲ್ಲಿ ಮಾಡಿಸ್ಕೊಳ್ಬೇಕು, ಯಾವ್ಯಾವ ಟೈಮ್ಗೆ ಹೋಗಬೇಕು, ನೀವು ಹೊಸ ಅರ್ಜಿ ಯಾವ ಟೈಮ್ಗೆ ಹೋಗಬೇಕು, ತಿದ್ದುಪಡಿ ಯಾವ ಟೈಮ್ಗೆ ಹೋಗಬೇಕು, ಇದ್ರ ಬಗ್ಗೆ ಪೂರ್ತಿಯಾಗಿ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಆ ವಿಡಿಯೋ ಪೂರ್ತಿಯಾಗಿ ನೋಡಿ, ಅರ್ಥ ಆಯ್ತಾ? ಈ ವಿಡಿಯೋನು ಪೂರ್ತಿಯಾಗಿ ನೋಡಿ, ಅರ್ಥ ಆಯ್ತಾ? ಬಟ್ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿರ್ತೀರ, ಈ ಮಾತು ಕೇಳಿಸ್ಕೊಂಡಿರೋರು. ಬಟ್ ಆದರೆ ದಯವಿಟ್ಟು ನೀವೇನಾದರೂ ರೇಷನ್ ಕಾರ್ಡ್ಗಳು ತಿದ್ದುಪಡಿ ಮಾಡಿಸ್ಕೊಂಡಿದ್ರೆ, ಇನ್ನೂ ಸಮಸ್ಯೆಗಳಿದ್ರೆ ಕೂಡಲೇ ಇಮಿಡಿಯೇಟ್ಲಿ ಕಮೆಂಟನ್ನು ಮಾಡಿ. ಅದಕ್ಕೆ ಖಂಡಿತವಾಗ್ಲೂ 24x7 ನಾನು ರಿಪ್ಲೈನ ಕೊಡ್ತೀನಿ. 24x7 ಅಲ್ಲ, 24 ಅವರ್ಸ್ ಒಳಗಡೆ ನಾನು ನಿಮಗೆ ರಿಪ್ಲೈನ ಕೊಡ್ತೀನಿ, ಅರ್ಥ ಆಯ್ತಾ? ದಯವಿಟ್ಟು ಏನಾದರೂ ಪ್ರಾಬ್ಲಮ್ಗಳಿದ್ರೆ ಕೂಡಲೇ ಇಮಿಡಿಯೇಟ್ಲಿ ಕಮೆಂಟನ್ನು. ಸತ್ರ ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ. ಎಷ್ಟೋ ಜನರಿಗೆ ಒಂದು ವಿಡಿಯೋ ಒಂದು ಶೇರ್ ಆಗುತ್ತೆ ಲೈಕ್ ಮಾಡೋದ್ರಿಂದ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.